ಸರ್, ಈಗ ಹಾಗೆ ಆಗ್ಬಿಟ್ಟಿದೆ. ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದೆ, ಬೆಳಗ್ಗೆ ಹಲ್ಲುಜ್ಜೋ ಪೇಸ್ಟಿಂದ ಹಿಡಿದು ರಾತ್ರಿ ಊಟ ಆದಮೇಲೆ ಒಂದು ಹಣ್ಣು ತಿನ್ನೋಣ ಅಂತ ತಿನ್ನೋ ಪ್ರತಿಯೊಂದು ವಸ್ತುವಲ್ಲೂ ಕೂಡ ಕಲಬೆರಕೆ ಇದೆ, ಅದು ನಕಲಿ ಅಂದಾಗ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಸರ್? ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು ಅಂತ ಅನ್ಸುತ್ತೆ ನಿಮ್ಗೆ?
ಈಗ ಒಂದು ಇಲ್ಲಿ ಏನು ಅರ್ಥ ಮಾಡ್ಕೋಬೇಕಂದ್ರೆ, ಆಲ್ರೆಡಿ ಹೇಳ್ದ ಥರ ಯಾವುದೇ ಒಂದು ಆಹಾರ ಪದಾರ್ಥಕ್ಕೆ ಏನೋ ಒಂದು ಆ್ಯಡ್ ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲ ರುಚಿ ಹೆಚ್ಚಿಸ್ ಹೆಚ್ಚಿಸಲಿಕ್ಕೆ, ಇಲ್ಲ ಅದು ಕಲರ್ ಬರಲಿಕ್ಕೆ, ಇಲ್ಲ ಅದರದ್ದೇ ಒಂದು ಆಫ್ ಲೈಫ್ ಇರುತ್ತೆ.
ಹ್ಮ್
ಈ ಪದಾರ್ಥ ಪ್ರೊಡ್ಯೂಸ್ ಮಾಡಿದ್ರೆ ಇಷ್ಟು ದಿನಕ್ಕೆ ಇದು ಕೆಟ್ಟೋಗುತ್ತೆ ಅಂತ ಅದನ್ನು ಪ್ರೊಲಾಂಗ್ ಮಾಡಲಿಕ್ಕೆ ಇದು ಮಾಡ್ತಾರೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಸೊ ಪ್ರಿಸರ್ವೇಟಿವ್ಸು ಎಲ್ಲದನ್ನು ಈಗ ಅನಾಲಿಸಿಸ್ ಮಾಡಿ ಏನು ಡೇಟಾ ಪ್ರೊಡ್ಯೂಸ್ ಆಗಿದೆ, ಕೆಲವೊಂದು ಪದಾರ್ಥ ಏನು ಯೂಸ್ ಮಾಡ್ತಾರೆ, ಕೆಲವು ಕಡೆ ಪೆಸ್ಟಿಸೈಡ್ ಡಿಟೆಕ್ಟ್ ಆಗಿದೆ, ಕೆಲವು ಕಡೆ ಹೆವಿ ಮೆಟಲ್ಸು ಡಿಟೆಕ್ಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವೊಂದು ಉದಾಹರಣೆ ಹೇಳ್ಬೇಕಂದ್ರೆ, ಅವ್ರ ಥರನೇ ಈಗ ಒಂದು ಪೇಷಂಟು ಅರೌಂಡ್ ಇಪ್ಪತ್ತಾರು ವರ್ಷದ ಯುವಕ, ಒಂದು ನಾರ್ಮಲ್ ಫುಡ್ ಹ್ಯಾಬಿಟ್ಟು, ಏನು ಬೇರೆ ಹ್ಯಾಬಿಟ್ಸ್ ಯಾವುದೂ ಇಲ್ಲ, ಸ್ಮೋಕಿಂಗು ಆಲ್ಕೋಹಾಲಿಕ್ಕು ಯಾವ ಥರ ಇಲ್ಲ, ಸಮ್ ಫುಡ್ ಸಪ್ಲಿಮೆಂಟ್ಸನ್ನ ತೊಗೊಳ್ಳೋಣ ಅವನು.
ಹ್ಮ್
ಅಂದರೆ ಸ್ವಲ್ಪ ಇಮ್ಯುನಿಟಿ ಚೆನ್ನಾಗಿರಲಿ, ಸ್ವಲ್ಪ ಆರೋಗ್ಯವಾಗಿರಲಿ, ಪದೇ ಪದೇ ಶೀತ ಕೆಮ್ಮು ಆಗಬಾರ್ದು ಅಂತ ಅದು ಸಪ್ಲಿಮೆಂಟ್ಸ್ ಥರ.
ಓಕೆ.
ಅವನು ನಮ್ಮ ಒಂದು I C U intensive care ಯೂನಿಟ್ಟಿಗೆ emergency ಡಿಪಾರ್ಟ್ಮೆಂಟಿಂದ present ಆಗಿ ಫಸ್ಟು ಒಂದು ಬ್ಲಡ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಅವನದು ಒಂದು ಬಿಲಿರುಬಿನ್ ಅಂತ ಒಂದು ಜಾಂಡಿಸ್ ಅಂಶ ಇತ್ತಲ್ಲ, ಅದು ಇಪ್ಪತ್ತಾರು ಮಿಲಿಗ್ರಾಮ್ ಬಂತು.
ಹ್ಮ್ ಹ್ಮ್
ನಾರ್ಮಲಿ ಏನು ಬಿಲಿರುಬಿನ್ ಅಂತ ಕರಿತೀವಿ, ಅದು ನಮಗೆ ಒಂದು ಮಿಲಿಗ್ರಾಮ್ ಒಳಗಡೆ ಇರಬೇಕು. ಅಂದರೆ ಇದು ಇಂಪ್ಯಾಕ್ಟ್ ಆಫ್, ಈಗ ಅದು ಒಂದು ಅಕ್ಯೂಟ್ ಫೇಸ್ ಅಂತ ಕರಿತೀವಿ. ಒಂದು ಥರದ್ದು ಕಲಬೆರಕೆ ಕ್ರೋನಿಕ್ ಎಫೆಕ್ಟ್ ಇರ್ತದೆ, ದಿನೇ ಉಪಯೋಗಿಸ್ತಾ ಇರ್ತೀವಿ, ಅದು ಕ್ಯುಮುಲೇಟ್ ಆಗಿ ಅದರ ಎಫೆಕ್ಟು ಲಾಂಗ್ ಟರ್ಮಲ್ಲಿ.
ಫೈನಲಿ ಗೊತ್ತಾಗತ್ತೆ.
ಹಾಂ ಹಾಂ ಕೆಲವೊಂದು ಅಂದರೆ ಒಂದು ಟೂ ವೀಕ್ಸು ತ್ರೀ ವೀಕ್ಸು ಅದು ಕಲಬೆರಕೆ ಇರೋದು, ಹೆವಿ ಮೆಟಲ್ಸು ಆ ಥರ ಏನಾದರೂ ಇರೋದನ್ನು ತೊಗೊಂಡ್ರೆ ಫಸ್ಟು ಅಫೆಕ್ಟ್ ಆಗೋದು liver, acute liver failure.
ಹಾಂ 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 okay.
ಅಂದರೆ ತುಂಬ ಪದಾರ್ಥ ಇದು ಪ್ರಿಸರ್ವೇಟಿವ್ಸ್ ಏನಿರ್ತದೆ ಅದರಲ್ಲಿ ಕ್ರೋಮಿಯಂ ಇರ್ಬೋದು, ನಿಕ್ಕಲ್ ಇರ್ಬೋದು, ಕ್ಯಾಡ್ಮಿಯಮ್ಮು, ಲೆಡ್ಡು, ಆರ್ಸೆನಿಕ್ಕು, ಸೊ ಈ ಥರದ್ದು ಒಂದು
ಹಾಗಾದ್ರೆ ಸರ್, ನೀವು ನೀವು ಹೇಳಿದ ಪಾಯಿಂಟಿಗೆ ಬರೋದಾದ್ರೆ ನಾನು preservative itself is a dangerous ಅನ್ನೋ ಥರ ಆಯಿತು.
ಇಲ್ಲ ಒಂದು ಲೆವೆಲ್ ಇರ್ತದೆ. ಈಗ ನಮ್ಮ ಒಂದು ಅಥಾರಿಟಿ, ಈಗ ಯಾವುದೇ ಆದರೂ ಒಂದು ಕಂಟ್ರೋಲಿಂಗ್ ಅಥಾರಿಟಿ ಇರ್ತದೆ, ಅದು ಡಿಫೈನ್ ಮಾಡಿರ್ತದೆ. ಈ ಒಂದು ಫುಡ್ ಪ್ರಿಸರ್ವೇಟಿವಲ್ಲಿ ಇಷ್ಟು ಪಿ ಪಿ ಎಮ್ ಇರಬೇಕು, ಪಿ ಪಿ ಬಿ ಇರಬೇಕು, ಇಷ್ಟು ಪರ್ಸೆಂಟೇಜ್ ಇರಬೇಕಂತೇಳಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಫುಡ್ಡಿಗೆ ಬಂದರೆ F S S A I ಅಂತ ಇದೆ, Food Safety and Standard Authority of India. So Agmark ಅಂತ ಇದೆ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಂತ.
ಹ್ಮ್ ಹೌದು
ಅದು ಒಂದು ಡೇಟಾ ಬೇಸಿಸ್ ಮೇಲೆ, ಒಂದು ಎವಿಡೆನ್ಸ್ ಮೇಲೆ ಡಿಪೆಂಡ್ ಆಗಿರ್ತದೆ. ಈ ಫುಡ್ಡಿಗೆ ನೀವು ಪ್ರಿಸರ್ವೇಟಿವ್ ಅಥವಾ ಒಂದು colouring agent, tasting agent use ಮಾಡಬೇಕಂದ್ರೆ ಇದನ್ನು ಮೀರಿ ಹೋಗಂಗಿಲ್ಲ. ಈಗ ಜನಕ್ಕೆ ನೀವು ಅಟ್ರ್ಯಾಕ್ಟ್ ಮಾಡಬೇಕಂದ್ರೆ, ಸಿ ನಾರ್ಮಲ್ ಒಂದು ಕನ್ಸೆಪ್ಟ್ ಏನಿರ್ತದೆ ಜನಕ್ಕೆ, ಯಾವುದು ತುಂಬ ಕಲರ್ ಇರ್ತದೆ, ಯಾವುದು ತುಂಬ ರುಚಿ ಇರ್ತದೆ, ಈ ಒಂದು ಜಂಕ್ ಫುಡ್ ಆಗಿರ್ಬೋದು, ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ ಆಗಿರ್ಬೋದು, ಅದಕ್ಕೆ ಬೇಗನೆ ಅಟ್ರ್ಯಾಕ್ಟ್ ಆಗ್ತೀವಿ.
ಹೌದು. ಹೌದು.
ಸೊ ಡೆಫಿನೆಟ್ಲಿ ಅದನ್ನು ಆ ರೀತಿ ಕಾಣಲಿಕ್ಕೆ ಮಾಡಬೇಕಂದ್ರೆ ಆ ಕಾನ್ಸಂಟ್ರೇಷನ್ನು ಅಥವಾ ಏನು ಪರ್ಸೆಂಟೇಜ್ ಮೀರಿ ಹೋಗಿರ್ತದೆ.
ಹಾಂ ಹಾಂ
ಒಂದು ಒಂದು ಅಲೋಯಬಲ್ ಲೆವೆಲ್ಲು ಇರಲ್ಲ.
ಹ್ಞೂ ಹ್ಞೂ.
ಈಗ ನಾನು ಹೇಳ್ದಂಗೆ ಒಂದು ಕ್ರೋಮಿಯಮ್ಮು ಒಂದು ಮೆಟಲ್ ಇದೆ. ಸೊ ನಮ್ಮ ತರಕಾರಿ ಅಥವಾ ಕಲರಿಂಗ್ ಏಜೆಂಟ್ಸು ಅದನ್ನೆಲ್ಲ ಎಕ್ಸ್ಕ್ಲೂಡ್ ಮಾಡಿದ್ರೆ ಅದರದ್ದು ಒಂದು point three milligrams per K G allowable ಅಂತ.